ಸೈನಿಕರ ಹತ್ಯೆ ಸೈನಿಕರ ಹತ್ಯೆ ಆಗಿದೆ ಅಂತ ಹೇಳಿದ್ರಿ ಮೋದಿ ಕಾಲದಲ್ಲಿ, ಒಪ್ಕೊಳ್ಳುವಂಥದ್ದು ನಿಮ್ಮ ಕಾಳಜಿಗೆ ಒಂದು ಧನ್ಯವಾದ ಹೇಳೋಣ, ಅದು ಒಂದು ಪ್ರಶ್ನೆ. ಆದರೆ ಕಾಶ್ಮೀರದಲ್ಲಿ ಸೈನಿಕರ ಮೇಲೆ ಕಲ್ಲು ಹೊಡಿತಿದ್ರಲ್ಲ, ಕಲ್ಲು ಹೊಡೆದು ಸಾಯಿಸ್ತಿದ್ರಲ್ಲ, ಸಾಯಿಸುವಂತ ಹಂತಕ್ಕೆ ತಲುಪ್ತಿದ್ರಲ್ಲ, ಆ ವಾತಾವರಣ ಈಗಿಲ್ಲ. ಅದ್ರ ಬಗ್ಗೆ ನಿಮ್ಮ ಅಭಿನಂದನೆ ಇದೆಯಾ?
ಈಗ ಪತ್ರಿಕಾ
ದೇಶ ಗಡಿಗಳು ಇವತ್ತು ಸುರಕ್ಷಿತವಾಗಿಲ್ಲ. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ನರೇಂದ್ರ ಮೋದಿಯವರ ಅವಧಿಯಲ್ಲಿ ನಾನೂರು ಹದಿನೇಳು ಜನ ಸೈನಿಕರು ಹತರಾಗಿದ್ದಾರೆ ವಿವಿಧ ದಾಳಿಗಳಲ್ಲಿ. ಎರಡು ನೂರ ಹದಿನೇಳು ಜನ ಹದಿನೈದು ಜನ ನಾಗರಿಕರು ಸತ್ತೋಗಿದ್ದಾರೆ. ನಮ್ಮ ಗಡಿಗಳಲ್ಲಿ ಚೀನಾ ರಸ್ತೆಗಳನ್ನು ನಿರ್ಮಾಣ ಮಾಡ್ತಾ ಇದೆ, ಗ್ರಾಮಗಳನ್ನು ನಿರ್ಮಾಣ ಮಾಡ್ತಾ ಇದೆ ಅಂತಂದ್ರೆ ಮಾಧ್ಯಮಗಳಲ್ಲಿ ವರದಿಯಾಗ್ತಿದ್ರು ಕೂಡ ಒಂದು ಸಣ್ಣ ಚಕಾರವನ್ನು ಎತ್ತದೆ ಅದರ ವಿರುದ್ಧ ಕ್ರಮ ಕೈಗೊಳ್ಳದೆ ಮೌನ ವಹಿಸೋದ್ರ ಮುಖಾಂತರ ಚೀನಾದ ಏಜೆಂಟರ ರೀತಿಯಲ್ಲಿ ನರೇಂದ್ರ ಮೋದಿ ಅವರು ವರ್ತನೆ ಮಾಡ್ತಾ ಇದ್ದಾರೆ.
ವಿಶೇಷವಾಗಿ ಮಾಧ್ಯಮದ ಪ್ರತಿನಿಧಿಗಳಲ್ಲಿ ನಾನು ಮನವಿಯನ್ನೇ ಮಾಡ್ತೇನೆ, ಸತ್ಯದ ಪರವಾಗಿ ನಾವು ಇರಬೇಕು. ಯಾಕಂದರೆ ಮಾಧ್ಯಮ ಅನ್ನುವಂಥದ್ದು ಕೂಡ ಅದು ಒಂದು ಪವಿತ್ರವಾದಂತಹ ಕಾರ್ಯ. ಜೊತೆಗೆ
ಜನಪ್ರಿಯ ಇದೆಯಾ?
ದನಿಯಿಲ್ಲದ ಸಮುದಾಯಗಳ ಅವರನ್ನು ಒಂದು ಪ್ರಜ್ಞೆಯನ್ನು ಮೂಡಿಸುವಂಥದ್ದು ನಮ್ಮ ಮಾಧ್ಯಮಗಳ ಕರ್ತವ್ಯ. ಹಾಗಾಗಿ ಸುಳ್ಳುಗಳಿಗೆ ಹೆಚ್ಚು ಒತ್ತನ್ನು ಕೊಡ್ತೀರ. ಇವತ್ತು ಸುಳ್ಳು ಹೋಗಿ ಮನೆ ಹೊಸ್ಲಲ್ಲಿ ನಿಂತಿದೆ, ಸತ್ಯ ಇನ್ನೂ ದೇಶದ ತುಂಬ ಸುತ್ತಾಡ್ತಾ ಇದೆ ಈಗ. ಸೊ ಅದರಿಂದ ಮಾಧ್ಯಮಗಳು ಸತ್ಯದ ಪರವಾಗಿ ನಿಂತ್ಕೋಬೇಕು. ಸತ್ಯದ ಪರವಾಗಿ ನಿಂತಂಥ ಅನೇಕ ಪತ್ರಕರ್ತರು ಇವತ್ತು ಜೈಲುಗಳಲ್ಲಿರುವಂಥದ್ದನ್ನು ತಾವು ನೋಡ್ಬೋದು. ಉತ್ತರ ಪ್ರದೇಶದಲ್ಲಿ ಒಬ್ಬ ಪತ್ರಕರ್ತ ಅಲ್ಲಿರುವಂಥ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ರೊಟ್ಟಿನಲ್ಲಿ ಕಲ್ಲುಪ್ಪು ಹಾಕಿ ಕೊಟ್ಟಿದ್ದಾರೆ ಅಂತ ಹೇಳಿ ಅವನು ಅದನ್ನು ತನ್ನ ಪತ್ರಿಕೆಯಲ್ಲಿ ಯೂಟ್ಯೂಬಲ್ಲಿ ಪ್ರಕಟಿಸಿದ್ದಕ್ಕೆ ಅವನು ಸರ್ಕಾರದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾನೆ ಅಂತ ಹೇಳಿ ಅವನ್ನ ತಗೊಂಡೋಗಿ ಜೈಲಿಗೆ ಹಾಕಿದ್ದಾರೆ. ಅಂದರೆ ಸತ್ಯವನ್ನು ದಮನಿಸುವ ಈ ಪ್ರವೃತ್ತಿ ಇದೆಯಲ್ಲ, ಇದು ತೊಲಗಬೇಕು. ಸೊ ಸತ್ಯದ ಪರವರ ನಿಂತಂಥ ಪತ್ರಕರ್ತರಿಗೆ ಒಂದು ರಕ್ಷಣೆ, ನಿರ್ಭೀತಿಯಿಂದ ಅವರು ತಮ್ಮ ಕರ್ತವ್ಯ ಮಾಡುವಂಥ ಒಂದು ಸ್ಥಿತಿ ಬರಬೇಕು. ಆ ಕಾರಣಕ್ಕಾಗಿ ಮಾಧ್ಯಮಗಳು ಕೂಡ ಈ ಒಂದು ಸತ್ಯವನ್ನು ಬಿತ್ತುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು, ಮಾಡ್ತೀನಿ.
ತಾವು ಹೇಳಿದ್ರಿ ಮಾಧ್ಯಮ ಸ್ವಾತಂತ್ರ್ಯ ಹತ್ತಿಕ್ತಾ ಇದ್ದಾರೆ ಅಂತ ಹೇಳಿದ್ರಿ ಮೋದಿ ಕಾಲದಲ್ಲಿ, ನೀವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರಿ.
ಎಲ್ಲ ಮೈಕು.
ಆದರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸಭೆಯಲ್ಲಿ ಕೂಗಿದಾಗ ಯಥಾವತ್ತಾಗಿ ಮಾಧ್ಯಮಗಳನ್ನು ಪ್ರಸಾರ ಮಾಡಿದಾಗ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಕೂಗಲ್ಲಿದೆ, ವಿಡಿಯೋ ರೆಕಾರ್ಡ್ ಆಗಿದೆ. ಆದ್ರೂ ಕೂಡ ಸರ್ಕಾರ ಮಾಧ್ಯಮವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿತು. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿರುವಂಥದ್ದು ಹಾಗೆ ಹೇಳೇ ಇಲ್ಲ, ಮಾಧ್ಯಮದ ಸೃಷ್ಟಿ ಅಂತ ಹೇಳಿದ್ರು. ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬಂತು, ಆ ರಿಪೋರ್ಟ್ ಬಂದರೂ ಕೂಡ ಬಹಿರಂಗ ಪಡಿಸಿಲ್ಲ. ಖಾಸಗಿಯವ್ರಿಗೆ ಹೋಗಿ ಖಾಸಗಿ ರಿಪೋರ್ಟ್ ಬಹಿರಂಗ ಆದ ನಂತರ ಆ ರಿಪೋರ್ಟ್ ಅನ್ನು ಅದು ಕೂಡ ಇನ್ನೂ ತನಕ ಬಹಿರಂಗ ಪಡಿಸಿಲ್ಲ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ, ರಾಜ್ಯದಲ್ಲಿರುವಂತಹ ಸರ್ಕಾರ ಮಾಧ್ಯಮ ಶಕ್ತಿಯನ್ನು ದಮನ ಮಾಡ್ತಾ ಇಲ್ವೇ? ಮಾಧ್ಯಮದವರ ಮೇಲೆ ಗೂಬೆ ಕೂರಿಸಿದ್ರು, ಏನಂತ ಇದು ಮಾಧ್ಯಮ ಸೃಷ್ಟಿ ಅಂತ ಹೇಳಿ ವಿಧಾನಸೌಧದಲ್ಲಿ ಕೂಗಿರುವುದಕ್ಕೆ ಎಲ್ಲವೂ ಸಾಕ್ಷ್ಯ ಇತ್ತು.
ಯಾಕೆ ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಮಾಡಿದೆಲ್ಲವೂ ಸರಿನಾ? ಹೇಳಿ ಉತ್ತರ ಮಾವಳ್ಳಿ ಶಂಕರ್ ಅವರೇ ಕೊಡಿ. ಸೈನಿಕರ ಹತ್ಯೆ ಸೈನಿಕರ ಹತ್ಯೆ ಆಗಿದೆ ಅಂತ ಹೇಳಿದ್ರಿ ಮೋದಿ ಕಾಲದಲ್ಲಿ, ಒಪ್ಕೊಳ್ಳುವಂಥದ್ದು ನಿಮ್ಮ ಕಾಳಜಿಗೆ ಒಂದು ಧನ್ಯವಾದ ಹೇಳೋಣ, ಅದು ಒಂದು ಪ್ರಶ್ನೆ. ಆದರೆ ಕಾಶ್ಮೀರದಲ್ಲಿ ಸೈನಿಕರ ಮೇಲೆ ಕಲ್ಲು ಹೊಡಿತಿದ್ರಲ್ಲ, ಕಲ್ಲು ಹೊಡೆದು ಸಾಯಿಸ್ತಿದ್ರಲ್ಲ, ಸಾಯಿಸುವಂತ ಹಂತಕ್ಕೆ ತಲುಪ್ತಿದ್ರಲ್ಲ, ಆ ವಾತಾವರಣ ಇಲ್ಲ. ಅದ್ರ ಬಗ್ಗೆ ನಿಮ್ಮ ಅಭಿನಂದನೆ ಇದೆಯಾ?
ಇರ್ಲಿ ಇರ್ಲಿ ಬನ್ನಿ, ಇರ್ಲಿ ಬನ್ನಿ, ಇರ್ಲಿ ಇರ್ಲಿ ಬನ್ನಿ. ಮೂರ್ತಿ ಸರ್, ಮೂರ್ತಿ ಸರ್ ಬನ್ನಿ.
ಮುಜಾಹಿದ ಮುಜಾಹಿದ್ ಸಂಘಟನೆಯವರ
ಇವ್ರೇ ನೋಡ್ರಿ, ಈ ದೇಶದೊಳಗಡೆ ಇರ್ಲಿ ಬಿಡಿ ಸರ್, ಕುತ್ಕೊಳ್ಳಿ ಕುತ್ಕೊಳ್ಳಿ ಸುಮ್ಮನೆ ನೀವು ದಯವಿಟ್ಟು ಕುತ್ಕೊಳ್ಳಿ. ನೀವು ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ ದಯವಿಟ್ಟು ನೀವು ಕುತ್ಕೊಳ್ರಿ. ಏನು ನೀವು ದಯವಿಟ್ಟು ಕುತ್ಕೊಳ್ರಿ, ನೀವು ಕುತ್ಕೊಳ್ಳಿ, ಸಮಾಧಾನ ಮಾಡಬೇಡಿ, ಕುತ್ಕೊಳ್ಳಿ. ಈಗ ಮಂಜಣ್ಣ, ನಂಜಪ್ಪ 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 ನೋಡಿ, ಮಾಧ್ಯಮ ಮಾಧ್ಯಮದ ಗೆಳೆಯರೇ, ನೀವು ಪ್ರಶ್ನೆ ಕೇಳಿದಿರಿ, ನಿಮ್ಮ ಪ್ರಶ್ನೆಗೆ ಇರ್ಲಿ ಬಿಡಿ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ದಯವಿಟ್ಟು. ಏ ರಮಣ, ನಿಮ್ಮ ಇಲ್ಲ ಇಲ್ಲಿ ಕೇಳಿಸ್ಕೊಳ್ಳಿ ಸರ್. ನೀವು ನೀವು ನೋಡಿ, ಪ್ರಶ್ನೆ ಕೇಳೋದು ಬೇರೆ, ನಮಗೆ ಪಾಠ ಮಾಡೋದು ಬೇರೆ. ಇಲ್ಲಿ ಹೇಳ್ತೀನಿ ಉತ್ತರ, ಅದು ಉತ್ತರ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸರ್. ನೀವು ಪ್ರಶ್ನೆ ಕೇಳಿದಿರಿ, ಕೇಳಿಸ್ಕೊಳ್ಳಿ. ನೋಡಿ, ಕರ್ ದೇಶದ ಒಳಗಡೆ ಗಲಾಟೆಗಳಾದ್ರೆ, ಕಲ್ಲು ಹೊಡೆದ್ರೆ, ಪೊಲೀಸರಿಗೆ ಹೊಡೆದ್ರೆ, ಸೈನಿಕರು ಹೊಡೆದ್ರೆ, ಅಥವಾ ನಿಮ್ಮ ಕಪಾಳಕ್ಕೆ ಹೊಡೆದ್ರೆ, ಅದನ್ನ ಪೊಲೀಸು ಕೋರ್ಟ್, ನನ್ನ ಕಪಾಳಕ್ಕೆ ಹೊಡೆದ್ರು ಕೂಡ ಅದನ್ನ ಪೊಲೀಸು ಕೋರ್ಟು ನ್ಯಾಯಾಲಯ ಅದನ್ನ ಅಟೆಂಡ್ ಮಾಡ್ತದೆ. ಕಾನೂನುಬದ್ಧವಾಗಿ ಅಲ್ಲಿ ಯಾರಾದರೂ ನಡ್ಕೊಳ್ತಾರಂತ ನಮ್ಮ ಅಧಿಕಾರಿಗಳು, ಯಾರದೇ ಅಧಿಕಾರಿಗಳ ಮೇಲೆ ಕಾಶ್ಮೀರದವ್ರು ಕಲ್ಲು ಹೊಡೆದ್ರು, ಕೇರಳದವ್ರು ಕಲ್ಲು ಹೊಡೆದ್ರು ಅದು ತಪ್ಪು, ಅದನ್ನು ಕಾನೂನು ನೋಡ್ಕೊಳ್ತದೆ.
ಬಟ್ ಈ ಪರಿಸ್ಥಿತಿ ಇಲ್ಲ ಅದು, ಈ ಪರಿಸ್ಥಿತಿ ತಿಳಿಯಾಗಿದೆ ಅಲ್ಲಿ ಕಾಶ್ಮೀರದಲ್ಲಿ.
ಹಾಗಾಗಿ ಅಲ್ಲಿ ನೋಡ್ರಿ, ಆ ಪರಿಸ್ಥಿತಿ ತಿಳಿಯಾಗೋದಕ್ಕೆ ಭಾರತ ದೇಶದ ಸಂವಿಧಾನದ ಕಾರಣ. ಕಾಶ್ಮೀರದ ಸ್ಥಿತಿ ತಿಳಿಯಾಗೋದಕ್ಕೆ ಅನಂತ ಕಾರಣ ಅಲ್ಲ, ಭಾರತ ದೇಶದ ಸಂವಿಧಾನ ಕಾರಣ. ಭಾರತ ದೇಶದ ಸಂವಿಧಾನ ಎಲ್ಲರಿಗೂ ಹಕ್ಕುಗಳನ್ನ, ಎಲ್ಲರಿಗೂ ಕರ್ತವ್ಯವನ್ನ ಕೊಟ್ಟಿದೆ. ಬಾಬಾ ಸಾಹೇಬ್.